ನಮ್ಮ ಥರ ಯುವ ಜನಕರು ಏನು ಮಾಡ್ತಿದ್ದಾರೆ, ಹೋಗಿ ಹತ್ತು ಇಪ್ಪತ್ತು ಸಾವಿರ ಬೆಂಗಳೂರು ಆ ಕಡೆ ಎಲ್ಲ ದುಡಿಯೋದಕ್ಕಿಂತ ಏನಪ್ಪ ಇದೊಂದು ಈ ಥರ ಫಾರ್ಮ್ ಮಾಡ್ಕೊಂಡು ಇಲ್ಲೇ ಮಾಡ್ಕೊಂಡ್ರೆ ಆಯ್ತಲ್ಲ ಅಂತೇಳಿ ಇದು ಮಾಡ್ತಾರೆ ಸರ್. ಒಬ್ಬ ರೈತರಿಗೆ ಏನೇನು ಇರಬೇಕು, ಉಪಕಸಬುಗಳು ಏನೇನು ಅಂದ್ಕೊಂತೀವಿ ಸರ್. ಜಮೀನು ಮಾಡೋದ್ರ ಜೊತೆಗೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಈ ಥರ ಉಪಕಸಬುಗಳಿದ್ರೆ ಬರ್ಬೋದು.
ಈಗ ಬಕ್ರೀದ್ ಪರ್ಪಸ್ಗೆ ಯಾರು ತೊಗೊಳಕ್ ಬರ್ತೀನಿ ಅಂದ್ರೆ ಕೊಡ್ತೀರಿ ಸರ್?
ಕೊಡ್ತೀವಿ ಸರ್. ಸರ್, ಲಾಭ ಅಂತ ಫಸ್ಟ್ ಹೋಗ್ಬಿಡು ಸರ್. ನಾವು ಮೊದಲು ಮಾಡೋ ಕೆಲಸ ನಿಯತ್ತಾಗಿ ಮಾಡ್ಕೊಂಡು ಹೋದ್ರೆ, ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅದರಲ್ಲಿ ಕೆಲಸ ಮಾಡುತ್ತೆ ತಾನೇ ಲಾಭ ಆಗಿ ಕಾಣುತ್ತೆ ಸರ್. ಈಗ ಮೊದಲು ತಿಳ್ಕೊಬೇಕು ಸರ್ ಆದಷ್ಟು. ಈಗ ಯಾಕಂದ್ರೆ ತಿಳ್ಕೊಳ್ದೆ ಬಂದು ಸಾಕ್ಬೇಕಂತಂದ್ರೆ ಅಷ್ಟು ಸುಲಭವಾದ ಮಾತಲ್ಲ ಸರ್. ಇದಕ್ಕೆ ಹಲವಾರು ರೋಗಗಳು ಬರುವಂಥದ್ದು ಇರುತ್ತೆ ಸರ್. ಅದಕ್ಕೆ ಕರೆಕ್ಟಾಗಿ ಮಾಹಿತಿ ತಗೊಂಡು ಮಾಡ್ಕೋಬೋದು ಸರ್, ಏನು ತೊಂದರೆ ಇಲ್ಲ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಸೋಮನಮರಡಿಯಲ್ಲಿ ಇರುವಂತಹ ಸಪ್ತಮಿಗೌಡ ಶೀಪ್ ಫಾರ್ಮ್ ಹತ್ರ ಇದ್ದೇವೆ. ಸೊ ಇವರು ಮೂರು ವರ್ಷಗಳಿಂದ kenguri ಸಾಕಾಣಿಕೆನ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಬಕ್ರೀದ್ಗೆ ಬೇಕಾಗುವಂತಹ ಕುರಿಗಳು ಇದ್ದಾವೆ, ಟಗರುಗಳು ಇದ್ದಾವೆ. ಹಾಗೆ ವಿಡಿಯೋದಲ್ಲಿ ನಾನು ನಿಮಗೆ kenguri ಸಾಕಾಣಿಕೆಯನ್ನು ಮಾಡುವಂತಹ ವಿಧಾನದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಬನ್ನಿ, ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ಶಿವಾನಂದ್ ಅಂತೇಳಿ, ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲೆ ಸೋಮನಮರಡಿ ಎಂಬ ಗ್ರಾಮದವರು. ನಾವು ಮೂರು ವರ್ಷದಿಂದ ಕೆಂಗೂರಿನ ಸಾಕ್ತಿದ್ದೇವೆ ಸರ್.
ಓಕೆ ಸರ್, ಈಗ ನೀವು ಈ ಒಂದು ಕೆಂಗುರಿನ ಸಾಕೋದಕ್ಕೆ ಕಾರಣ ಅಥವಾ ಸ್ಫೂರ್ತಿ ಸರ್?
ಹಾಂ, ಕಾರಣ ಅಂತ ಏನಿಲ್ಲ ಸರ್, ನಮ್ಮ ಸ್ನೇಹಿತರು ಇಲ್ಲಿ ಸಾಕ್ತಾ ಇದ್ರು. ನಾವು ಬೇರೆ ಗೋವಾದಲ್ಲಿ ಕೆಲಸ ಮಾಡ್ತಿರುವಾಗ ಕೊರೋನಾ ಟೈಮ್ದಲ್ಲಿ ಏನೇ ಕೆಲಸ ಇಲ್ಲದ ಊರಿಗೆ ಬಂದಾಗ ಅಷ್ಟರೊಳಗೆ ನಮ್ಮ ಫ್ರೆಂಡ್ಸ್ ಸಾಕ್ತಿದ್ರು ಸರ್. ಅವರು ಸಾಕಿದಾರೆ ಅಂತೇಳಿ ನಾವು ನೋಡೋಣ ಅಂತೇಳಿ ಪ್ರಯತ್ನ ಮಾಡಿದ್ವಿ ಸರ್. ಮೊದಲನೇ ಸಲ ಒಂದು ಹದಿನೈದು ಮರಿ ತಂದು ಸಾಕಾಣಿಕೆ ಮಾಡಿದ್ವಿ. ಅದಾದ್ಮೇಲೆ ನಮ್ಗೆ ಒಳ್ಳೆ ಲಾಭ ಅನಿಸ್ತು. ಎರಡನೇ ಬ್ಯಾಚು ಮತ್ತೆ ಒಂದು ಹದಿನೈದು ತಂದಾದ್ಮೇಲೆ ಇಪ್ಪತ್ತೈದು ಮರಿ ತಂದೆ ಸರ್ ಎರಡನೇ ಬ್ಯಾಚು. ಅದರಲ್ಲಿ ನನಗೆ ಸ್ವಲ್ಪ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲದ ಕಾರಣ ಪಿ ಪಿ ಆರ್ ಅಟ್ಯಾಕ್ ಆಗಿ ಒಂದು ಆರು ಮರಿ ಸತ್ತೋದು ಸರ್. ಹಂಗಾಗಿ ಒಂದು ವರ್ಷ ಗ್ಯಾಪ್ ಮಾಡಿ ಈಗ ಮೂರನೇ ಬ್ಯಾಚ್ ಸರ್ ಸಾಕ್ತಿದ್ದೀನಿ. ಒಂದು ಸ್ವಲ್ಪ ದೊಡ್ಡ ಮರಿನೇ ತೊಗೊಂಡಿದ್ದೀನಿ, ದೊಡ್ಡ ಸೈಜ್ ಮರಿನೇ. ಯಾವುದೇ ಥರ ರೋಗ ರುಜಿನಗಳು ಏನಿಲ್ಲ. ನಮ್ಗೆ ಚೆನ್ನಾಗಿ ಎರಡು ತಿಂಗಳಾಯ್ತು ಸರ್ ತಂದು, ಇವತ್ತು ಎರಡು ತಿಂಗಳು ಹತ್ತು ದಿನ ಆಗಿದೆ. ಯಾವುದೇ ಥರ ರೋಗ ರುಜಿನ ಏನಿಲ್ಲ, ಒಳ್ಳೆ ರಿಸಲ್ಟ್ ಬಂದಿದೆ ಸರ್ ನಮಗೆ.
ಓಕೆ ಸರ್, ಈಗ ಈ ಬ್ಯಾಚ್ಗೆ ಎಷ್ಟು ಮರಿ ತೊಗೊಂಬಂದಿದ್ದೀರಿ ಸರ್?
ಈಗ ಮೂರನೇ ಬ್ಯಾಚ್ ಸರ್ ನಲ್ವತ್ತು ಮರಿ ತಂದಿದ್ದೀವಿ ಸರ್.
ನಲ್ವತ್ತು ಮರಿ ತಂದಿದ್ದೀರಿ.
ಹಾಂ, ನಲ್ವತ್ತು ಮರಿ ತಂದಿದ್ದೀವಿ
ಓಕೆ, ನಿಮ್ಮ ಒಂದು ದಿನಚರಿ ಯಾವ ಥರ ಶುರು ಆಗುತ್ತೆ ಸರ್?
ಸರ್. ಬೆಳಗ್ಗೆ ಎದ್ದ ತಕ್ಷಣಕ್ಕೆ ಎಲ್ಲ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ತೀವಿ ಸರ್. ಇದನ್ನು ಕ್ಲೀನ್ ಮಾಡಿ ಆದಮೇಲೆ ಬೆಳಗ್ಗೆ ಮೆಕ್ಕೆಜೋಳ ಕಾಳು ಹಾಕ್ತೀವಿ ಸರ್ ಅದಕ್ಕೆ.
ಓಕೆ ಸರ್. ಓಕೆ
ಅದಾದಮೇಲೆ ಮತ್ತೆ ಒಟ್ಟು ಹಾಕಿ ಎರಡು ಸಲ ಒಟ್ಟು ಹಾಕಿ ನೀರು ಕುಡಿಸ್ಬಿಡ್ತೀವಿ ಸರ್. ಒಂದೇ ಸಲ ಹನ್ನೆರಡು ಗಂಟೆಗೆಲ್ಲ ಬರುತ್ತೆ ಸರ್ ಮತ್ತೆ.
ಓಕೆ ಸರ್, ಈಗ ಮೂರು ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀರಿ. ಈ ಒಂದು ಕುರಿ ಸಾಕಾಣಿಕೆಯಲ್ಲಿ ಲಾಭ ಇದೆಯಾ ಸರ್?
ಹಾಂ ಸರ್. ಸರ್, ಲಾಭ ಅಂತ ಫಸ್ಟ್ ಹೋಗ್ಬಿಡು ಸರ್. ನಾವು ಮೊದಲು ಮಾಡೋ ಕೆಲಸ ನಿಯತ್ತಾಗಿ ಮಾಡ್ಕೊಂಡು ಹೋದ್ರೆ, ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅದರಲ್ಲಿ ಕೆಲಸ ಮಾಡುತ್ತೆ ತಾನೇ ಲಾಭ ಆಗಿ ಕಾಣುತ್ತೆ ಸರ್. ಈಗ ನಾವು ಮರಿ ಸಾಕಿದ್ವಿ ಅಂತೇಳಿ ಅನ್ಕೊಂಡು ಈ ಮರಿ ಸಾಕಿ ಅದು ಸರಿ ಯಾವುದೇ ರೀತಿಯಲ್ಲಿ ಯಾವ್ದು ರೋಗ ಬಂದರು ಏನು ಬಂದರು ಗೊತ್ತಾಗ್ದೇನೆ ಸುಮ್ಮನೆ ಅದೇ ಥರ ಬಿಟ್ರೆ ಎಲ್ಲ ಲಾಸ್ ಬರುತ್ತೆ ಸರ್. ಆ ಮರಿ ಸಾ ಮರಿ ತಕ್ಕಂತೆ ಕರೆಕ್ಟಾಗಿ ಆ ಫುಡ್ ತಿಂತಾ ಇದಿಲ್ಲ, ಕರೆಕ್ಟಾಗಿ ಮೇವು ಹಾಕೊಂಡು ಚೆನ್ನಾಗಿ ನೋಡ್ಕೊಂಡ್ರೆ ಲಾಭ ಮಾಡ್ಕೋಬೋದು ಸರ್ ಇದರಲ್ಲಿ.
ನೀವು ಮೊದಲನೇ ಬ್ಯಾಚ್ ಶುರು ಮಾಡಿದಾಗ ಎಲ್ಲಾದರೂ ಟ್ರೈನಿಂಗ್ ತೊಗೊಂಡಿದ್ದೀರಾ ಸರ್?
ಇಲ್ಲ ಸರ್, ಯಾವುದೇ ರೀತಿಯಲ್ಲಿ ಟ್ರೈನಿಂಗ್ ತೊಗೊಂಡಿಲ್ಲ ಸರ್.
ಓಕೆ. ಈಗ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡೋರಿಗೆ ಏನೋ ಒಂದು ಕಿವಿ ಮಾತು ಹೇಳಕ್ಕೆ ಶುರು ಮಾಡ್ತೀರಿ ಸರ್?
ಹಾಂ ಸರ್, ಹೊಸ್ದಾಗಿ ಮೊದಲು ತಿಳ್ಕೊಬೇಕು ಸರ್ ಆದಷ್ಟು. ಈಗ ಯಾಕಂದರೆ ತಿಳ್ಕೊಳ್ದೆ ಬಂದು ಸಾಕ್ಬೇಕಂತಂದರೆ ಅಷ್ಟು ಸುಲಭವಾದ ಮಾತಲ್ಲ ಸರ್. ಇದಕ್ಕೆ ಹಲವಾರು ರೋಗಗಳು ಬರುವಂಥದ್ದು ಇರುತ್ತೆ ಸರ್. ಅದಕ್ಕೆ ಕರೆಕ್ಟಾಗಿ ಮಾಹಿತಿ ತೊಗೊಂಡು ಮಾಡ್ಕೋಬೋದು ಸರ್, ಏನು ತೊಂದರೆ ಇಲ್ಲ.
ಓಕೆ ಸರ್, ಈಗ ಸಂತೆಯಿಂದ ನಾವು ಕುರಿ ತಂದ ತಕ್ಷಣ ಮಾಡಬೇಕಾಗಿರೋ ಕೆಲಸಗಳೇನೇನು ಸರ್?
ಸರ್, ಈ ನಾವು ಈಗ ನಮ್ಮ ಕಡೆ ನಮ್ಮ ಭಾಗದಲ್ಲಿ ದೇವದುರ್ಗ ಸಂತೆ ಇದೆ ಸರ್, ಶನಿವಾರ ನಡೆಯುತ್ತೆ. ಅದು ಬಿಟ್ಟರೆ ಶುಕ್ರವಾರ ಶಾಪುರ್ ಸಂತೆ ಇದೆ ಸರ್. ಇಲ್ಲಿ ಹತ್ರ ಆಗೋದ್ರಿಂದ ಅವು ಗಾಡಿಯಲ್ಲಿ ಹಾಕೊಂಬರೋಕೆ ಏನು ತೊಂದರೆ ಅನ್ಸಂಗಿಲ್ಲ ಸರ್. ನಾವು ಸಿಂಧನೂರು, ಕುಕನಪಳ್ಳಿ ಆ ಕಡೆ ಭಾಗದಿಂದ ಅಂದ್ರೆ ಸ್ವಲ್ಪ ಗಾಡಿಯಲ್ಲಿ ಬರೋಟಿಗೆ ಟೈಡ್ ಆಗಿರುತ್ತೆ ಸರ್. ಸ್ವಲ್ಪ ಬಂದು ಬೆಲ್ಲದ ನೀರು ಅದೆಲ್ಲ ಕೊಟ್ಕೊಂಡ್ರೆ ಇದಾಗ್ತದೆ ಸರ್. ನಾವು ಇಲ್ಲಿ ಹತ್ರದಲ್ಲಿ ತರೋದ್ರಿಂದ ಏನು ತೊಂದರೆ ಇಲ್ಲ. ಬಂದ ತಕ್ಷಣಕ್ಕೆ ಸ್ವಲ್ಪ ರೆಸ್ಟ್ ಕೊಡ್ತೀವಿ ಸರ್. ಆದಷ್ಟು ರೆಸ್ಟ್ ಕೊಟ್ಟು ಸ್ವಲ್ಪ ಒಂದು ಒನ್ ಅವರ್ ಎರಡು ಅವರ್ ಆದಮೇಲೆ ಸ್ವಲ್ಪ ನೀರು ಕೊಟ್ಟು ಆಮೇಲೆ ಹೊಟ್ಟೆಲ್ಲ ಹಾಕ್ತೀವಿ ಸರ್. ಯಾಕಂದರೆ ಅಲ್ಲಿ ಯಾವ ರೀತಿ ವಾತಾವರಣಕ್ಕೆ ಹೊಂದ್ಕೊಂಡಿರುತ್ತೋ ಗೊತ್ತಿಲ್ಲ, ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಇದಾಗುತ್ತಲ್ಲ, ಹಂಗಾಗಿ ಒಂದು ಎರಡು ಮೂರು ತಾಸುವರೆಗೆ ರೆಸ್ಟ್ ಕೊಡ್ತೀವಿ ಸರ್. ಅದಕ್ಕೆ ಯಾವುದೇ ರೀತಿ ನೀರು ಅಂದ್ಬಿಟ್ಟು ಏನು ಹಾಕಲ್ಲ ಸರ್.
ಓಕೆ ಸರ್, ಈಗ ನೀವು ಮೊದಲನೇ ಬ್ಯಾಚ್ ಮಾಡಿದಾಗಲೇ ಇಷ್ಟು ದೊಡ್ಡ ಒಂದು ಫಾರ್ಮ್ ಶೆಡ್ ಫಾರ್ಮ್ ಮಾಡಿದ್ರಾ ಅಥವಾ ಮುಂಚೆ ಏನಾದರೂ ಸಣ್ಣದ ಪ್ರಮಾಣದಲ್ಲಿ ಏನಾದರೂ ಮಾಡಿದ್ರಾ?
ಇಲ್ಲ ಸರ್, ನಾವು ಫಸ್ಟಿಗೆ ಹದಿನೈದು ಮರಿ ತರಬೇಕಾದ್ರೆ ಯಾವುದೇ ರೀತಿ ಸೆಟ್ ಮಾಡ್ಕೊಂಡಿದ್ದು ಚಿಕ್ಕದಾಗಿ ಟೆನ್ ಬೈ ಟೆನ್ ಇತ್ತು ಸರ್. ಅದ್ರಲ್ಲಿ ಇಲ್ಲಿ ಮನೆ, ನಮ್ಮ ಮನೆ ಇಲ್ಲಿದೆ, ಆ ಮನೆ ಪಕ್ಕದಲ್ಲಿ ಮಾಡ್ಕೊಂಡಿದ್ವಿ ಸರ್. ಹತ್ತು ಬೈ ಹತ್ತರಲ್ಲಿ ಒಂದು ಹದಿನೈದು ಮರಿ ಸಾಕೊಂಡಿದ್ದೆ ಸರ್. ಅದೇ ಮತ್ತೆ ಎರಡನೇ ಬ್ಯಾಚಿಗೆ ಇಪ್ಪತ್ತೈದು ಮರಿ ಸಾಕೊಂಡಾಗೆ ಸ್ವಲ್ಪ ಲಾಸ್ ಬಂತು ಸರ್. ನಂಗೆ ಲಾಸ್ ಬಂದಾಗ ಅದನ್ನು ಇದು ಮಾಡೋಕ್ಕಾಗಲಿಲ್ಲ. ಲಾಸ್ ಬಂದಿದೆ ಅಂತೇಳಿ ನನಗೆ ಅಷ್ಟಕ್ಕೆ ಬಿಡಲಿಲ್ಲ ಸರ್. ನೋಡೋಣ ಅಂತೇಳಿ ಮೂರನೇ ಬ್ಯಾಚಿಗೆ ಓತುಗಳನ್ನು ಸಾಕೊಂಡೆ ಸರ್. ನಾನು ಓತುಗಳು ಸಾಕಿ ಅದರಲ್ಲಿ ಸ್ವಲ್ಪ ಚೆನ್ನಾಗಿ ನನಗೆ ದುಡ್ಡು ಬಂದಿರೋದ್ರಿಂದ ಇದೊಂದು ಕಡಿಮೆ ಬಜೆಟ್ನಲ್ಲಿ ಸೆಡ್ ಮಾಡ್ಕೊಂಡಿದ್ದೆ. ನಾ ಇಪ್ಪತ್ತಕ್ಕೆ ನಲ್ವತ್ತು ಶೆಡ್ ಇದೆ ಸರ್ ಇದು ಸುತ್ತಳತೆ.
ಓಕೆ ಸರ್,
ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚಾಗಿದೆ ಸರ್ ಅದಕ್ಕೆ.
ಎಪ್ಪತ್ತರಿಂದ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಖರ್ಚಾಗಿದೆ ಸರ್.
ಓಕೆ ಸರ್. ಸರ್, ಈ ಒಂದು ಶೆಡ್ ಮಾಡೋದಕ್ಕೆ ಸರ್ಕಾರದಿಂದ ಏನಾದರೂ ಸಹಾಯಧನ ಕೊಡ್ತಾರೆ ಸರ್?
ಸರ್ಕಾರದಿಂದ ಯಾವ ರೀ ಯಾವ ರೀತಿ ಇದು ಮಾಡ್ಕೊಂಡಿಲ್ಲ ಸರ್. ಆದರೆ ನಮ್ಮ ಗ್ರಾಮ ಪಂಚಾಯತಿಗೆ ಒಳಪಡೋದ್ರಿಂದ ನಮ್ಮ ಗ್ರಾಮದ ಸೋಮಮರಡಿ ಆ ಪಂಚಾಯತ್ ಕಡೆಯಿಂದ ನಾವು ಶೆಡ್ಗಳನ್ನು ಪಿ ಡಿ ಒ ಮೇಡಮ್ ಅವ್ರಿಗೆ ಮಾತಾಡ್ಕೊಂಡು ಶೆಡ್ ಅವ್ರು ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ ಸರ್. ಇಲ್ಲಿವರೆಗೆ ಯಾವುದೇ ರೀತಿಲಿ ಮಾಡ್ಕೊಂಡಿಲ್ಲ, ಇನ್ನು ಮಾಡ್ತೀವಿ ಅಂತ ಹೇಳಿದಾರೆ ಸರ್.
ಓಕೆ ಸರ್, ಈಗ ಏಕ್ದಮ್ ನನ್ನ ಹತ್ರ ಒಂದು ಕೋಟಿ ರೂಪಾಯಿ ದುಡ್ಡಿದೆ, ಒಂದು ಮೂವತ್ತು ಲಕ್ಷ ಇನ್ವೆಸ್ಟ್ ಮಾಡಿ ನಾನು ದೊಡ್ಡದಾಗಿ ಹೈಟೆಕ್ ಶೆಡ್ ಮಾಡಿ ಒಂದು ಸ್ಟಾರ್ಟಿಂಗಲ್ಲೇ ಒಂದು ಐನೂರು ಸಾವಿರ ಮರಿ ಸಾಕ್ತೀನಿ ಅಂತ ಹೇಳೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನಿಮ್ಮ ಹತ್ರ ಒಂದು ಕೋಟಿ ರೂಪಾಯಿ ದುಡ್ಡಿದೆ ಅಂತ ಇಂಥ ಬಿಸ್ನೆಸ್ ಬರೋ ಅವಶ್ಯಕತೆ ಇಲ್ಲ ಸರ್. ನೀವು ಅದರಲ್ಲಿ ಬೇರೆ ಬೇರೆ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ಇದರಲ್ಲಿ ಮೊದಲು ನಾವು ರೈತರ ಮಕ್ಕಳಾಗಿರೋಂದ್ರೆ ಇದೆಲ್ಲ ನಮ್ಗೆ ಒಬ್ಬ ರೈತರಿಗೆ ಏನೇನು ಇರಬೇಕು, ಉಪಕಸಬುಗಳೇನೇನು ಅಂದ್ಕೊಂತೀವಿ ಸರ್. ಜಮೀನು ಮಾಡೋದ್ರ ಜೊತೆಗೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಈ ಥರ ಉಪಕಸಬುಗಳಿದ್ರೆ ಬರ್ಬೋದು. ನಿನ್ನ ಹತ್ರ ಒಂದು ಕೋಟಿ ಇದೆ ಅಂತ ಅನ್ಕೊಂಡು ಇದನ್ನ ಮಾಡೋದ್ರಲ್ಲಿ ಅದು ನಮ್ಗೆ ಸರಿ ಅನಿಸ್ತಾ ಇಲ್ಲ ಸರ್. ಅದು
ಅಂದರೆ ಇವಾಗ ನಾವು ಆಳಿಟ್ಟು ಮಾಡ್ತೀವಿ ಅಂದ್ರೆ ವರ್ಕೌಟ್ ಆಗಲ್ಲ ಸರ್.
ಆಳಿಟ್ಟು ಮಾಡ್ತು ಅಂದ್ರೆ ಆಳು ಮಾಡಿದ್ದು ಆಳಿಗೆ ಸರ್, ನಾವು ಮಾಡಿದ್ದು ನಮಗೆ ಅಂತೆ. ಆಳಿಟ್ಟು ಮಾಡೋಕೆ ಯಾವತ್ತೂ ಹೋಗ್ಬಾರ್ದು ಸರ್ ಅದನ್ನು.
ಓಕೆ ಸರ್, ಈಗ ಮೇವಿನ ನಿರ್ವಹಣೆ ಯಾವ ಥರ ಮಾಡ್ತೀರಿ ಸರ್?
ಹಾಂ, ನಾವು ಸರ್, ನಾನು ಫಸ್ಟ್ ಬ್ಯಾಚು ಮತ್ತು ಸೆಕೆಂಡ್ ಬ್ಯಾಚ್ ಸಾಕಿದಾಗ ನಾನು ಹಸ್ಮೇವನ್ನು ಹಾಕ್ತಿದ್ದೆ ಸರ್. ಹಸ್ಮೇವು ಹಾಕಿದ್ರೆ ನನಗೆ ಸರಿಯಾದ ರೀತಿಯಲ್ಲಿ ರಿಸಲ್ಟ್ ಏನೋ ಸಿಕ್ಕಿರಲಿಲ್ಲ. ಹಂಗಾಗಿ ಈ ರೀತಿ ಈ ಮೂರನೇ ಬ್ಯಾಚ್ಗೆ ಏನು ಮಾಡ್ಕೊಂಡೆ ನಾನು, ತೊಗರಿ ಹೊಟ್ಟು, ಶೇಂಗಾ ಹೊಟ್ಟು ಸರ್, ಇವೆರಡನ್ನೇ ಮಾಡ್ಕೊಂಡಿರೋ ಸರ್.
ಹಾಂ ಸರ್.
ನನಗೆ ಒಳ್ಳೆ ರಿಸಲ್ಟು ಕೊಟ್ಟಿದೆ ಎರಡು ತಿಂಗಳಲ್ಲಿ.
Okay sir.
ಎರಡು ತಿಂಗಳು ಹತ್ತು ದಿನ ಆಗಿ ಸರ್ ಈ ಮರಿ ತಂದಿವಿ ಇಷ್ಟೋರ್ಗೆ. ನನಗೆ ಮೂರು ಬ್ಯಾಚ್ ಎರಡು ಬ್ಯಾಚ್ ಹಾಕಿದ್ರು ಈ ಥರ ರಿಸಲ್ಟ್ ಬಂದಿರಲಿಲ್ಲ ಸರ್. ಐದು ತಿಂಗಳವರೆಗೂ ಮೇಯಿಸಿದ್ರು ಈ ಥರ ಮರಿಗಳು ಬಂದಿರಲಿಲ್ಲ ಸರ್ ನನಗೆ. ಈ ಚೆನ್ನಾಗಿ ಗ್ರೋತ್ ಬಂದಿದೆ. ಈಗ ಒಣ ಮೇವನ್ನು ಮೇಯಿಸೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ ಸರ್.
ಅಂದರೆ ನಿಮ್ಮ ಜಮೀನಲ್ಲಿ ಏನೋ ಮೇವು ಬೆಳ್ಕೊಂಡು?
ಜಮೀನಲ್ಲಿದೆ ಸರ್, ಸೂಪರ್ ನೇಪರ್ ಹಾಕೊಂಡಿದ್ದೀನಿ, ಸೂಪರ್ ನೇಪರ್ ಇದೆ.
ಓಕೆ ಸರ್, ಸಾಮಾನ್ಯವಾಗಿ kenguri ಸಾಕಾಣಿಕೆಯಲ್ಲಿ ಬರುವಂತಹ ರೋಗಗಳೇನು ಮತ್ತು ಅದಕ್ಕೆ ನಾವು ಯಾವ ಥರ ಒಂದು ಮುನ್ನೆಚ್ಚರಿಕಾ ಕ್ರಮ ತಗೋಬೇಕು ಸರ್?
ಸರ್. ಇದರಲ್ಲಿ ಹಲವಾರು ರೋಗಗಳು ಬರುತ್ತೆ. ಸದ್ಯಕ್ಕೆ ಈಗ ಏನಪ್ಪಾ ಅಂತಂದ್ರೆ ನಾವು ಮರಿ ತಂದ ತಕ್ಷಣಕ್ಕೆ ಡಿವಾರ್ಮಿಂಗ್ ಅಂತ ಮಾಡ್ಕೋಬೇಕು ಸರ್. ಮರಿ ತಂದು ಒಂದು ಮೂರು ದಿನದಲ್ಲಿ ಜಂತುನಾಶಕ ಹಾಕೊಂಡ್ಬಿಡ್ಬೇಕು. ಜಂತುನಾಶಕ ಹಾಕೊಂಡು ಒಂದು ಎರಡು ಮೂರು ದಿನದೊಳಗೆ ಪೀಪರ್ ಮಾಡ್ಕೋಬೇಕು ಸರ್. ಪೀಪರ್ ಮಾಡ್ಕೋದ್ರಿಂದ ಕೆಲವೊಂದು ರೋಗಗಳನ್ನು ಆಲ್ಮೋಸ್ಟ್ ಅಲ್ಲಿ ಫಿಫ್ಟಿ ಪರ್ಸೆಂಟೇಜ್ ನಮಗೆ ಇದಾಗ್ಬಿಡುತ್ತೆ ಸರ್. ಅದಾದ್ಮೇಲೆ ಈಟಿ ಮಾಡ್ಕೋಬೇಕು ಸರ್. ಈಟಿ ಯಾಕಪ್ಪ ಅಂತಂದ್ರೆ ಚಳಿಗಾಲದ ಇರೋ ಚಳಿಗಾಲದಲ್ಲಿ ಆ ಟೈಮ್ದಾಗ ಮಾಡ್ಕೊಂಡ್ರೆ ಸ್ವಲ್ಪ ಈಟು ಚಳಿ ಇರೋದ್ರಿಂದ ಈಟು ಇದು ಮಾಡ್ಕೋಬೋದು ಸರ್. ಮತ್ತು ಬಾಯಿ ಬ್ಯಾನಿ, ಕಾಲು ರೋಗ ಇದೆಲ್ಲ ಬರುತ್ತೆ ಸರ್. ಅದು ಬಂದರೆ ನಮ್ಮ ನಮ್ಮ ಪಕ್ಕದಲ್ಲಿರೋ ಡಾಕ್ಟರ್, ವೆಟರ್ನರಿ ಡಾಕ್ಟರ್ ಇದ್ದಾರೆ ಸರ್, ಅವ್ರು ಕರ್ಸ್ಕೊಂಡು ಇದು ಮಾಡ್ಕೊತೀವಿ ಸರ್.
ಓಕೆ ಸರ್, ಈಗ ನೀವು ಮೂರು ನಾಲ್ಕು ತಿಂಗಳು ಮರಿ ತಂದು ಎರಡು ಮೂರು ತಿಂಗಳು ಸಾಕಿ ಮಾರಾಟ ಮಾಡ್ತೀನಿ ಅಂತ ಹೇಳಿದ್ರಿ.
ಹಾಂ ಸರ್.
ಸೊ ತಂದು ಸಾಕೋದು ಭಾಳ ಈಸಿ ಸರ್, ಬಟ್ ಇದು ಮಾರಾಟ ಮಾಡ್ತೀನಿ ಅಂತ ಹೋದಾಗ ನೀವು ಒಂದು ಮಾರ್ಕೆಟಿಂಗಲ್ಲಿ ಏನೇನೋ ಒಂದು ಅನುಭವಗಳನ್ನ ಪಡೆದ್ರಿ ಮತ್ತು ಯಾವ ಸವಾಲುಗಳನ್ನ ನೀವು ಎದುರಿಸಿದ್ರಿ ಸರ್?
ಈಗ ಸರ್ ನಾವು ಈಗ ಹೇಳಿದ್ ನಮ್ಮ ಹತ್ರ ದುಡ್ಡಿದೆ, ಒಂದು ಐವತ್ತು ಮರಿ ತೊಗೊಂತೀವಿ, ತಂದೆ ಚೆನ್ನಾಗೆಲ್ಲ ಇದು ಮಾಡ್ತೀವಿ ಸರ್. ಮಾರ್ಕೆಟಿಂಗ್ ಮೇನ್ ಬರೋದು ಸಮಸ್ಯೆ ಮಾರ್ಕೆಟಿಂಗ್ ಸರ್. ಯಾಕಂದ್ರೆ ಈಗ ನಮ್ಮ ಥರ ಯುವ ಜನಕರು ಏನು ಮಾಡ್ತಿದ್ದಾರೆ, ಹೋಗಿ ಹತ್ತು ಇಪ್ಪತ್ತು ಸಾವಿರ ಬೆಂಗಳೂರು ಆ ಕಡೆ ಎಲ್ಲ ದುಡಿಯೋದಕ್ಕಿಂತ ಏನಪ್ಪ ಇದೊಂದು ಈ ಥರ ಫಾರ್ಮ್ ಮಾಡ್ಕೊಂಡು ಇಲ್ಲೇ ಮಾಡ್ಕೊಂಡ್ರೆ ಆಯ್ತಲ್ಲ ಅಂತೇಳಿ ಇದು ಮಾಡ್ತಾರೆ ಸರ್. ಈಗ ಅದರಿಂದ ಮಾರ್ಕೆಟಿಂಗ್ ಸ್ವಲ್ಪ ಸಮಸ್ಯೆ ಇದೆ ಸರ್. ನಾವು ಎರಡು ಸಲ ಮಾಡಿದ ನಂತರ ಇಲ್ಲೇ ಬಂದು ಕೊಟ್ಟಿದ್ದೀವಿ ಸರ್. ಇಲ್ಲಿದೆ ಸ್ವಲ್ಪ ಕಷ್ಟ ಸರ್ ಮಾರ್ಕೆಟಿಂಗ್. ನಮ್ಮ ಮೊದಲನೇ ಇದರಲ್ಲಿ ಕಂಡುಕೊಳ್ಬೇಕಾಗಿರೋದು ಏನಂತಂದರೆ ಮಾರ್ಕೆಟಿಂಗ್ ವ್ಯವಸ್ಥೆ ಮೊದಲು ಕಲ್ತ್ಕೋಬೇಕು ಸರ್.
ಓಕೆ, ನೀವು ಎಲ್ಲೆಲ್ಲಿ ಮಾರಾಟ ಮಾಡಕ್ಕೆ ಹೋಗ್ತೀರಿ?
ನಾವು ಮಾರ್ಕ್ ಎಲ್ಲಿ ಮಾರಾಟ ನಾವು ಇಲ್ಲಿವರೆಗಾದರೂ ಯಾವುದೇ ಸಂತೆಯಲ್ಲಿ ಇಟ್ಕೊಂಡು ಹೋಗಿ ಮರಿ ಕೊಟ್ಟಿಲ್ಲ ಸರ್. ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ ಸರ್.
ಓಕೆ
ನಮ್ಮ ಮುಸ್ಲಿಂ ಬಾಂಧವರು ಇದ್ದಾರೆ, ಇಲ್ಲಿಗೆ ಬರ್ತಾರೆ, ತಗೊಂಡು ಹೋಗ್ತಾರೆ ಸರ್.
ಓಕೆ ಸರ್, ಈಗ ಯಾವುದೇ ಒಂದು ಕುರಿ ಸಾಕಾಣಿಕೆ ಇರಲಿ, ಕೋಳಿ ಸಾಕಾಣಿಕೆ ಇರಲಿ ಅಥವಾ ಕೃಷಿಯ ಕೆಲವೊಂದು ಪದ್ಧತಿಗಳಲ್ಲಿ ಸಾಮಾಜಿಕ ಜಾಲತಾಣಗಳು ಸಾಕಷ್ಟು ಮಹತ್ವವಾದ ಪಾತ್ರವನ್ನು ವಹಿಸ್ತಾ ಇದ್ದಾವೆ ಸರ್.
ಹಾಂ ಸರ್, ಹೌದು ಸರ್.
ಸೊ ಇದನ್ನ ನೀವು ಯಾವ ಥರ ಬಳಸ್ಕೋತಾ ಇದ್ದೀರಿ ಸರ್?
ಸರ್ ಸಾಮಾಜಿಕ ಜಾಲತಾಣಗಳನ್ನ ನಾವು ಯಾವ್ದು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊಂತೀವಿ ಸರ್, ಅದು ನಮಗೆ ಮಾರಕವಾಗಿ ಬರ್ಬೋದು, ಇಲ್ಲ ಒಳ್ಳೇದಾಗಿರ್ಬೋದು ಸರ್. ಈಗ ನಮ್ದೊಂದು ಸಾಮಾಜಿಕ ಈಗ ನಾವು ಯೂಟ್ಯೂಬ್ಗಳಾಯ್ತು ಈ ಥರ ಯಾವ್ದು ಒಳ್ಳೆಯದಕ್ಕೆ ಯೂಸ್ ಮಾಡ್ಕೋಬೋದು. ಯಾಕಂದ್ರೆ ಸರ್ ಈಗ ನಾಲ್ಕು ಈಗ ನಾನೊಬ್ಬ ಸಪ್ತಮಿಗೌಡ ಶೀಪ್ ಫಾರ್ಮ್ ಅಂತ ಮಾಡಿದ್ ನಮ್ಮ ಊರ ಜನಕ್ಕೆ ನಮ್ಗೆ ಗೊತ್ತಿಲ್ಲ ಸರ್ ಈ ಥರ ಮಾಡ್ತೀನಿ ಅನ್ನೋದು.
ಹಾಂ
ಈ ತಿಂದ ಈ ವಿಡಿಯೋಗಳಿಂದ ಸ್ವಲ್ಪ ಅವೇರ್ನೆಸ್ ಆಗುತ್ತೆ ಸರ್. ಓ ಈ ಥರ ಒಳ್ಳೆ ಚೆನ್ನಾಗಿ ಚೆನ್ನಾಗೇ ಯೂಸ್ ಮಾಡ್ಕೋಬೋದು ಸರ್, ಅದನ್ನ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೋಬೋದು ಸರ್.
ಓಕೆ ಸರ್, ಈಗ ನೀವು kenguri ಟಗರು ಮರಿಗಳನ್ನ ಸಾಕ್ತಾ ಇದ್ರಲ್ಲ, ಇದೇನು ಬಕ್ರೀದ್ ಪರ್ಪಸ್ಗೆ ಸಾಕ್ತಾ ಇದ್ದೀರಾ ಅಥವಾ ಮುನ್ನೂರ ಅರವತ್ತೈದು ದಿವಸ ರೆಗ್ಯುಲರ್ ಆಗಿ?
ಹಾಂ ಸರ್, ನಾವು ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಈ ವರ್ಷ ಮೂರು ತಿಂಗಳಿಗೆ ಒಂದು ಬ್ಯಾಚ್ ಮಾಡ್ತಿದ್ವಿ ಸರ್. ನಾವು ವರ್ಷದಲ್ಲಿ ಒಂದು ನಾಲ್ಕು ನಾವು ಇದು ಚಳಿಗಾಲದ ಟೈಮಲ್ಲಿ ಒಂದು ಮೂರು ತಿಂಗಳು ಗ್ಯಾಪ್ ಕೊಡ್ತೀವಿ ಸರ್. ಮಿಕ್ಕಿದೆಲ್ಲ ಬೇಸಿಗೆ ಆಯಿತು, ಮಳೆಗಾಲ ಆಯ್ತು, ಎಲ್ಲ ಸಾಕ್ತೀವಿ ಸರ್. ನಾವು ಬಕ್ರೀದಿಗೆ ಅಂತ ಮರಿ ಸಾಕ್ತಿಲ್ಲ ಸರ್, ನಾವು ಕಟಿಂಗ್ ಪರ್ಪಸ್ಸಿಗೆ ಅಂತ ಸಾಕ್ತಿರೋದು ಸರ್.
ಓಕೆ, ಈಗ ಬಕ್ರೀದ್ ಪರ್ಪಸ್ಗೆ ಯಾರು ತೊಗೊಳಕ್ ಬರ್ತೀನಿ ಅಂದ್ರೆ ಕೊಡ್ತೀರಿ ಸರ್?
ಕೊಡ್ತೀವಿ ಸರ್. ಯಾಕಂದ್ರೆ ಈಗ ಕೊಡ್ದು ಈಗ ಮುಸ್ಲಿಂ ಬಾಂಧವ್ರು ಏನಾದ್ರೆ ಆಲ್ಮೋಸ್ಟ್ ಅಲ್ಲಾಗಿರೋದೇ ಬೇಕು ಅಂತ ಹೇಳ್ತಾರೆ.
ಹಾಂ ಸರ್.
ಎಲ್ಲರೂ ದುಡ್ಡಿರೋಂಥ ಮುಸ್ಲಿಂ ಬಾಂಧವರು ಇಲ್ಲ, ಕೆಲವರು ಸಣ್ಣ ಪುಟ್ಟ ತಗೊಳ್ಳೋರು ಇರ್ತಾರೆ, ಅವ್ರು ಬಂದು ತಗೋಬೋದು ಸರ್, ಏನು ತೊಂದರೆ ಇಲ್ಲ.
ಓಕೆ ಸರ್, ಈಗ ನೀವು ನಮಗೆ ಈಗ ಕುರಿ ಸಾಕಾಣಿಕೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ಬಟ್ ಮರಿ ತಗೊಳೋದು ಗೊತ್ತಾಗಲ್ಲ, ನೀವೇನಾದರೂ ಬಂದು ಮರಿ ಕೊಡಿಸಿ ಅಂದ್ರೆ ಕೊಡಿಸ್ತೀರಿ?
ಹ್ಞೂ ಹಾಂ ಸರ್. ಸರ್ ಆರಾಮಾಗಿ ಕೊಡಿಸ್ಬೋದು. ಯಾಕಂದ್ರೆ ನಮ್ಮ ಚಿಕ್ಕಪ್ಪರು ಇದ್ದಾರೆ ಹಂಗಲ್ಲಿ. ನಮ್ಮ ನನಗೆ ಈಗ ನನಗೆ ಗೊತ್ತಿರಲಿಲ್ಲ ಸರ್. ಈಗ ನಾ ಇದೇ ಥರ ನೀವು ಯೂಟ್ಯೂಬ್ ಈ ಜಾಲತಾಣಗಳನ್ನು ಯಾವ ರೀತಿಯಲ್ಲಿ ಯೂಸ್ ಮಾಡ್ಕೋಬೇಕು ಅನ್ನೋದನ್ನ ನೀವು ಹೇಳಿದ್ರಲ್ಲ, ಅದೇ ಇದೇ ಥರದ ಕರಿಯಪ್ಪ ಅವರು ನಮ್ಮ ಕೊಪ್ಪಳದಲ್ಲ ಅವ್ರು ಪರಿಚಯ ಆಗಿ ನಮಗೆ ಸಿಂಧನೂರು, ನಾ ಫಸ್ಟು ದೇವದುರ್ಗ, ಶಾಪುರ್ ಈ ಕಡೆ ಭಾಗದಲ್ಲಿ ಮರಿ ತಗೊಂತಿದ್ದೀವಿ ಸರ್. ಕರಿಯಪ್ಪ ಅವರು ಪರಿಚಯ ಆಗಿರೋದ್ರಿಂದ ಈ ನಲವತ್ತು ಮರಿಗಳನ್ನು ಸಿಂಧನೂರು ಸಂತೆಯಲ್ಲಿ ಕರಿಯಪ್ಪ ಅವ್ರು ಕೊಡಿಸಿದ್ದಾರೆ ಸರ್ ನಮಗೆ.
ಹಾಂ ಹಾಂ ಸರ್, ಈಗ ದೇವದುರ್ಗ ಮತ್ತು ಶಾಪೂರು ಕುರಿ ಸಂತೆಗಳಿಗೆ ಹೋಲಿಸಿದಾಗ ಸಿಂಧನೂರು ಅಥವಾ ಕೂಕನಪಳ್ಳಿ ಸಂತೆ ಯಾವ ಥರ ಇದ್ದಾವೆ ಸರ್?
ಈಗ ಹಾಂ ಸರ್. ಸರ್ ಪರವಾಗಿಲ್ಲ ಸರ್, ಸಿಂಧನೂರು ಸಂತೆ ಚೆನ್ನಾಗಿದೆ ಸರ್. ಯಾಕಂದ್ರೆ ಇಲ್ಲಿ ನಮ್ಮ ಶಾಪುರ ಆಯಿತು, ದೇವದುರ್ಗದ ಆಯಿತು, ಮರಿಗಳು ಚೆನ್ನಾಗೇ ಇರುತ್ತೆ ಸರ್. ಆದ್ರೆ ಏನಾಗುತ್ತೆ ಅಂದ್ರೆ ಕಡಿಮೆ ಮರಿ ಬರೋದ್ರಿಂದ ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇರುತ್ತೆ ಸರ್ ಅದಕ್ಕೆ.
ಹಾಂ
ಈಗ ಅಲ್ಲಿ ಸಿಂಧನೂರ್ಗೂ ಮತ್ತು ದೇವದುರ್ಗ ಇದು ಶಾಪುರ್ಗೂ ಹೋಲಿಸಿದ್ರೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ವೇರಿಯೇಷನ್ ಆಗುತ್ತೆ ಸರ್ ಒಂದು ಮರಿ ಅಂತ.
ಓಕೆ ಸರ್, ಈಗ ನಿಮ್ಮ ಹತ್ರ ಇರುವಂಥ ಟಗರು ಮರಿಗಳನ್ನ ತಗೋಬೇಕು ಅಂದರೆ ಅಥವಾ ಇನ್ನಷ್ಟು ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ಮದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ ಹೇಳ್ತೀನಿ ಸರ್, ಏನು ತೊಂದರೆ nine double six five nine three four six one five.
ಹೇಳಿ sir. Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir. ಈ ನೀವು ನಾವು ಕಾರ್ಯ ನಾವು ಕರೆ ಮಾಡೋದಕ್ಕೆ ಬಂದು ಇಲ್ಲಿವರೆಗೆ ವಿಡಿಯೋ ಮಾಡಿದ್ರಿ, ತಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು sir.
Thank you sir.